ಶ್ರೀ ಸಿದ್ಧಿವಿನಾಯಕ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಚಿಕ್ಕೋಡಿ ಶಾಖೆ ರಾಯಭಾಗ. 100 ಕೋಟಿ ಠೇವುಗಳಿಗಿಂತ ಹೆಚ್ಚು ಠೇವುಗಳನ್ನು ಹೊಂದಿರುವ ಶ್ರೀ ಸಿದ್ಧಿವಿನಾಯಕ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಚಿಕ್ಕೋಡಿ ಶಾಖೆ ರಾಯಭಾಗ ಗುರುವಾರ ದಿನಾಂಕ 26/9/2024ರಂದು ಸಂಜೆ 6 ಗಂಟೆಗೆ ಗುರುಭವನ ಜೈನ ಬಸದಿಯಲ್ಲಿ ಜರುಗಿದ ಗ್ರಾಹಕರ ಸಮಾವೇಶ ಕಾರ್ಯಕ್ರಮವು ನಡೆಯಿತು. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಸಂಜಯ್ ಅಡಕಿ ಅವರು ಅತಿಥಿಗಳಾದ ನಿಂಗಪ್ಪ ಬಿ ನಾಯಕ್ ಹಾಗೂ ಚಿಕ್ಕೋಡಿಯ ನಿರ್ದೇಶಕರು, ರಾಯಭಾಗ ಶಾಖೆಯ ಸಲಹಾ ಸಮಿತಿ ಅಧ್ಯಕ್ಷರಾದ ಸದಾನಂದ ಹಳಿಂಗಳಿ ಅವರು ಹಾಗೂ ರಘುನಾಥ ದೇಶಪಾಂಡೆ, ವೈಭವ ಮಹಾಜನ್, ಉದಯ ಪೋದ್ದಾರ್, ಅಣ್ಣಾ ಸಾಹೇಬ್ ಕುಲಗುಡಿ, ಸುನೀತಾ ಕುಸ್ತಿಗಾರ್ ಉಪಸ್ಥಿತರಿದ್ದರು. ಯಶೋಧ ಶೇಡ್ಬಾಳೆ ಪ್ರಾರ್ಥನಾ ಗೀತೆ ಹಾಡಿದ್ರು. ಆನಂದ್ ಚೌಗುಲ ನಿರೂಪಿಸಿದ್ರು. ವೈಭವ್ ಮಹಾಜನ್ ಸ್ವಾಗತಿಸಿದ್ರು. ಶ್ರೀಕಾಂತ್ ಮಾಳಿ ವಂದಿಸಿದ್ರು.
ಸರ್ವಂ ಮಮ ಶತ್ರು ವಿನಾಶಾಯ. ಜ್ಞಾನದ ಬೆಳಕು ಮನಸ್ಸನ್ನು ಬೆಳಗಲಿ, ಹಣತೆಯ ಬೆಳಕು.
ಈ ಕಡೆ ನೋಡ್ರಿ.
ಧನ್ಯವಾದಗಳು. ಈಗ ಸ್ವಾಗತ.
ಶ್ರೀ ಸಿದ್ಧಿವಿನಾಯಕ ಕ್ರೆಡಿಟ್ ಸೌಹಾರ್ದ ಉಪಾಧ್ಯಕ್ಷರು, ನಿರ್ದೇಶಕರು.
ಏನು ಹೇಳಬೇಕನ್ನೋದು ಸಲಹಾ ಸಮಿತಿ ಅಧ್ಯಕ್ಷರು ಹೇಳಿದ್ದಾರೆ. ಆಮೇಲೆ ಕೊನೆಗೆ ಈ.
ರಾಯಬಾಗ್ ಶಾಖೆಯ ಗ್ರಾಹಕರ ಸಮಾವೇಶಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ ನಿಂಗಪ್ಪ ನಾಯ್ಕ.
ಮಣಿಕಂಠ ನಾವಿ, KTV news, Raybag.